ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬಿನ ದರವನ್ನ ನಿಗದಿಪಡಿಸುವಂತೆ ಒತ್ತಾಯಿಸಿ ರೈತರು ನಡೆಸುತ್ತಿರುವ ಹೋರಾಟಕ್ಕೆ ಕರುನಾಡ ರಕ್ಷಣಾ ವೇದಿಕೆ ಬೆಂಬಲ ವ್ಯಕ್ತಪಡಿಸಿದೆ. ಕಳೆದ ಏಳೆಂಟು ದಿನಗಳಿಂದ ಜಿಲ್ಲಾದ್ಯಂತ ರೈತ ಮುಖಂಡರು ಬೀದಿಗಿಳಿದು ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ರೈತರು ತಾವು ಬೆಳೆದ ಕಬ್ಬಿಗೆ ಪ್ರತಿ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ರೈತರ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿರುವ ಕರುನಾಡ ರಕ್ಷಣಾ ವೇದಿಕೆ ಸರ್ಕಾರ ಕೂಡಲೇ ಮಧ್ಯಪ್ರವೇಶಿಸಿ ರೈತರ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದೆ. ರೈತರ ಹಿತಾಸಕ್ತಿ ಕಾಪಾಡಲು ಸರ್ಕಾರ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಎಂದು ವೇದಿಕೆ ಆಗ್ರಹಿಸಿದೆ. ಈ ಕುರಿತು ಜಿಲ್ಲಾಡಳಿತವು ಮಧ್ಯಸ್ಥಿಕೆ ವಹಿಸಿ ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಸಭೆ ನಡೆಸಿ ಶೀಘ್ರವೇ ದರ ನಿಗದಿಪಡಿಸಬೇಕು ಎಂದು ಕರುನಾಡ ರಕ್ಷಣಾ ವೇದಿಕೆ ಒತ್ತಾಯಿಸಿದೆ. ರೈತರ ಹಕ್ಕೊತ್ತಾಯಕ್ಕೆ ಬೆಂಬಲ ನೀಡಿದ ಕರುನಾಡ ರಕ್ಷಣಾ ವೇದಿಕೆಯ ಮುಖಂಡರು ರೈತರ ಈ ಹೋರಾಟಕ್ಕೆ ತಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ತಿಳಿಸಿದ್ದಾರೆ. ರೈತರ ಸಂಕಷ್ಟಕ್ಕೆ ಸರ್ಕಾರ ಸ್ಪಂದಿಸದಿದ್ದರೆ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ರೈತರ ಈ ಹೋರಾಟಕ್ಕೆ ವಿವಿಧ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಬೆಂಬಲ ವ್ಯಕ್ತಪಡಿಸಿವೆ. ಜಿಲ್ಲಾಡಳಿತವು ರೈತರ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರೊಂದಿಗೆ ಸಭೆ ನಡೆಸಿ ಮಾತುಕತೆ ನಡೆಸಲು ಸಿದ್ಧತೆ ನಡೆಸುತ್ತಿದೆ. ಸಮಸ್ಯೆ ಪರಿಹರಿಸಲು ಮತ್ತು ರೈತರಿಗೆ ನ್ಯಾಯ ಒದಗಿಸಲು ಎಲ್ಲ ಪ್ರಯತ್ನ ಮಾಡಲಾಗುವುದು ಎಂದು ಜಿಲ್ಲಾಡಳಿತ ತಿಳಿಸಿದೆ. ರೈತರು ಮತ್ತು ಸರ್ಕಾರದ ನಡುವೆ ಸಂಘರ್ಷ ಉಂಟಾಗದಂತೆ ನೋಡಿಕೊಳ್ಳಲು ಮತ್ತು ಶಾಂತಿಯುತ ವಾತಾವರಣವನ್ನು ಕಾಪಾಡಲು ಜಿಲ್ಲಾಡಳಿತ ಮುಂದಾಗಿದೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ನೀಡ್ತಾ ಇದೀವಿ. ಯಾಕಪ್ಪ ಅಂತಂದ್ರ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸಂಘಟನೆಯವರು ಇವತ್ತು ಏಳೆಂಟು ದಿವಸಗಳ ಕಾಲ ಕಬ್ಬಿನ ವೈಜ್ಞಾನಿಕ ಬೆಲೆ ನಿಗದಿಗೋಸ್ಕರ ಇವತ್ತು ಐದಾರು ದಿವಸಗಳ ಕಾಲ ಗುರ್ಲಾಪುರ ಕ್ರಾಸ್ ಆಗಿರ್ಬೋದು, ಇವತ್ತು ಗೋಕಾಕ್ ಆಗಿರ್ಬೋದು ಹಾಗೂ ಜಿಲ್ಲೆಯಾದ್ಯಂತ ಇವತ್ತು ಎಲ್ಲ ನಮ್ಮ ರೈತಪರ ಸಂಘಟನೆಗಳು ಕಬ್ಬಿನ ವೈಜ್ಞಾನಿಕ ಬೆಲೆಗಾಗಿ ನಿಗದಿ ಪಡಿಸುಗೋಸ್ಕರ ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದಾರ. ಈ ವಿಚಾರವಾಗಿ ನಾವುಗಳು ಕೂಡ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ಅವರಿಗೆ ರೈತಪರ ಹೋರಾಟಕ್ಕೆ ನಾವು ಬೆಂಬಲವನ್ನ ವ್ಯಕ್ತಪಡಿಸುವುದ್ರ ಜೊತೆಗೆ ಇವತ್ತು ಏನಾಗ್ತಾ ಇದೀಪ ಅಂತಂದ್ರ ಇವತ್ತು ಕಾರ್ಖಾನೆ ಮಾಲೀಕರ ಈ ಮಾಧ್ಯಮದ ಮುಖಾಂತರ ನಾನು ಕಾರ್ಖಾನೆ ಮಾಲೀಕರಿಗೆ ಒಂದು ಸಂದೇಶವನ್ನ ರವಾನೆ ಮಾಡ್ಲಿಕ್ಕೆ ಹೇಳ್ತೀನಿ. ಕಾರ್ಖಾನೆ ಮಾಲೀಕರೇ, ನಿಮ್ಗೇನು ನಿಮ್ಮ ಮನೆ ಕೇಳ್ತಾ ಇಲ್ಲ, ನಿಮ್ಮ ಆಸ್ತಿಯನ್ನು ಕೇಳ್ತಾ ಇಲ್ಲ. ಇವತ್ತು ರೈತ ಹೋರಾಟಗಾರರು ಕೇಳ್ತಾ ಇರೋದು ಒಂದೇ, ನಾವು ಬೆಳೆದಂತ ಬೆಲೆಗೆ ಕಬ್ಬಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ದರವನ್ನ ನಿಗದಿ ಮಾಡಂತೇಳಿ ಕೇಳ್ತಾ ಇದಾರೆ ಹೊರತು ನಿಮ್ದು ಇನ್ನೊಂದು ವಿಚಾರವಾಗಿ ಬೇರೆ ಏನೂ ಕೇಳ್ತಾ ಇಲ್ಲ.
ಏನು ಬೆಳಗಾವಿ ಚೆನ್ನಮ್ಮ ಸರ್ಕಲ್ನಲ್ಲಿ ಏನು ನಾವು ರೈತರ ಪ್ರತಿ ಪ್ರತಿಭಟನೆಯನ್ನು ಬೆಂಬಲ ಸೂಚಿಸಿ ಇವತ್ತೇನು ಹೋರಾಟ ಮಾಡ್ತಿದೀವಿ.
ರಾಜ್ಯ ಸರ್ಕಾರದವರು ಆದಷ್ಟು ಬೇಗನೆ ನಮ್ಮ ಡಿ ಸಿ ಸಾಹೇಬರಾತು ಫ್ಯಾಕ್ಟರಿಗಳಿಗೆ ಮಧ್ಯಸ್ಥಿಕೆ ವಹಿಸಿ ಆದಷ್ಟು ಬೇಗ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆಯನ್ನು ನಿಗದಿ ಮಾಡ್ಬೇಕಂತ ಈ ಮಾಧ್ಯಮದ ಮೂಲಕ ಹೇಳಕ್ ಇಷ್ಟಪಡ್ತೀವಿ. ಅಕಸ್ಮಾತ್ ಆಗಿ ಇವತ್ತು ಸಾಯಂಕಾಲ ಏಳು ಗಂಟೆದೊಳಗ ಅದೇ ಬೇರೆ ರಾಜ್ಯದವ್ರು ಕೊಡಾಕ್ತಿದಾರೆ, ಈಗ ನಮ್ಮ ರಾಜ್ಯದಾಗ ಅದನ್ನ ಕೊಡ್ತಾ ಇಲ್ಲ ಇವರು. ಯಾಕಂದ್ರೆ ಇವ್ರಿಗೆ ಆ ನಮಗೂ ನಮ್ಗೆ ನುಕ್ಸಾನ್ ಆಗ್ತೈತೆ ಅಂತ ಈ ಫ್ಯಾಕ್ಟರಿ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ರೈತರ ಬಗ್ಗೆ ನಾವು ಕರುನಾಡು ರಕ್ಷಣಾ ವೇದಿಕೆ ಎಲ್ಲಾ ಕಾರ್ಯಕರ್ತರು ಇವತ್ತು ಬೀದಿಗೆ ಇಳಿದು ಇವತ್ತು ಹೋರಾಟ ಮಾಡತ್ತಪ್ಪ ಅಂತಂದ್ರೆ ನಾವು ಇದನ್ನ ಜಯ ತಂದ ಕೊಟ್ಟ ಕೊಡ್ತೀವಿ ನಾವು ರೈತರಿಗೆ. ಇವತ್ತು ಏಳು ಸಾಯಂಕಾಲ ಏಳು ಗಂಟೆ ಒಳಗೆ ಇದು ರಾಜ್ಯ ಸರ್ಕಾರದಿಂದ ಆದೇಶ ಆಗ್ಲಿಲ್ಲ, ಡಿ ಸಿ ಅವ್ರ ಮುಖಾಂತರ ಇವತ್ತು ಆದೇಶ ಆಗ್ಲಿಲ್ಲ ಅಂತಂದ್ರೆ ನಾಳೆ ಮುಂಜಾನೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ನಾವು ರಾಜ್ಯ ಹೆದ್ದಾರಿ ಬಂದ್ ಮಾಡ್ತೀವಿ ಅಂತ ಇಡೀ ನಮ್ಮ ಕರ್ನಾಟಕ ರಾಜ್ಯದಂತೆ ಇವತ್ತು ಸಾಯಂಕಾಲ ನಾವು ಕರೆ ಕೊಡಕ್ಕೆ ರೆಡಿ ಆಗಿದ್ದೀವಿ. ನಿಮ್ಮ ಮಾಧ್ಯಮ ಮುಖಾಂತರ ಇವತ್ತು ಹೇಳಕ್ ಇಷ್ಟಪಡ್ತೀನಿ.